ಉಡುಪಿಯ ಬೆಡಗಿ ಸ್ವಾತಿ ಶೆಟ್ಟಿ ಅವರಿಗೆ ಚಿತ್ರಸಂತೆ ಪತ್ರಿಕೆಯ ಉದ್ಘಾಟನೆಗೆ ಸ್ವಾಗತ.
Thank you.
S, ಸ್ವಾತಿ ಶೆಟ್ಟಿ ಅವರ ಪರಿಚಯ.
ಸೊ ನಾನು ಮೂಲತಃ ಉಡುಪಿ ಅವಳು. ಸೊ ನಾನು ಕನ್ನಡ ಮೂವಿನೂ ಮಾಡಿದ್ದೀನಿ, ತುಳು ಮೂವಿನೂ ಮಾಡಿದ್ದೀನಿ. ಆ, ತುಳು ಮೂವಿ ಗೌಜಿ ಗಮ್ಮತ್ ಅಂತ ಆಲ್ರೆಡಿ ರಿಲೀಸ್ ಆಗಿದೆ, ಲೀಡ್ ರೋಲನ್ನೇ ಮಾಡಿದ್ದೀನಿ. So Kannada twenty one grams ಅಂತ ಲೀಡ್ ರೋಲಲ್ಲಿ ಮಾಡ್ತಾ ಇದ್ದೀನಿ. ಸೊ ಅದು ರಿಲೀಸ್ಗೆ ರೆಡಿ ಇದೆ. ಸೊ ಇನ್ನೊಂದು ಕನ್ನಡ ಮೂವಿ ಅನೌನ್ಸ್ ಇನ್ನು ಸದ್ಯಕ್ಕೆ ನಮ್ಮ ಟೀಮ್ ಮಾಡ್ತಾರೆ. ಸೊ ಒಳ್ಳೆ ಪಾತ್ರ, ತುಂಬ ವಿಭಿನ್ನ ಪಾತ್ರ ಇದೆ. ಸೊ ಲುಕಿಂಗ್ ಫಾರ್ವರ್ಡ್ ಅದಕ್ಕೆ.
ಓಕೆ, ಸೊ ಗೌಜಿ ಗಮ್ಮತ್ ಅದು ಯಾವಾಗ ರಿಲೀಸ್ ಆಯಿತು?
ಹ್ಞೂ
ಯಾರೆಲ್ಲ ಪಾತ್ರಧಾರಿಗಳಿದ್ರು? ತಮ್ಮ ಪಾತ್ರ ಏನು?
ಓಕೆ, ಸೊ ನನ್ನ ಪಾತ್ರ ಬಂದು ಹೀರೋಯಿನ್ ರೋಲೆ. ನನ್ನ ಮೂವಿ ರಿಲೀಸ್ ಆಗಿದ್ದು, ಸೊ ನವೀನ್ ಡಿ ಪಡೀಲ್ ಸರ್ ಇದ್ದಾರೆ, ಅರವಿಂದ್ ಬೋಲಾರ್ ಸರ್ ಇದ್ದಾರೆ, ದೇವದಾಸ್ ಕಾಪಿಕಾಡ್ ಸರ್ ಇದ್ದಾರೆ. ಸೊ ಮೋವಿನ್ ಫಿಲ್ಮ್ಸ್ ಬ್ಯಾನರಿಂದ ಪ್ರೊಡ್ಯೂಸ್ ಮಾಡಿದ್ದಾರೆ Mohan sir and Vinayak sir ಅಂತ. So yeah
next coastal ವುಡ್ಡಿಂದ ಸ್ಯಾಂಡಲ್ವುಡ್ಗೆ entry ಕೊಟ್ಟಿದ್ದು ಟ್ವೆಂಟಿ ಒನ್ ಗ್ರಾಮ್ಸ್, ಆ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ?
ಸೊ ಟ್ವೆಂಟಿ ಒನ್ ಗ್ರಾಮ್ಸ್ ಒಂದು ಹಾರರ್ ಮೂವಿ ಅಂತಾನೆ ಹೇಳ್ಬೋದು. ಸೊ ತುಂಬಾ ಖುಷಿ ಆಗುತ್ತೆ ಕೋಸ್ಟಲ್ ವುಡಿಂದ ಸ್ಯಾಂಡಲ್ವುಡ್ಗೆ ಬರ್ತಾ ಇರೋದು. ಸೊ ಇನ್ನು ಇನ್ನೊಂದು ಮೂವಿ ಕೂಡ ಬರ್ತಾ ಇದೆ. ಸೊ ತುಂಬಾನೇ ಖುಷಿ ಆಗುತ್ತೆ.
ಓಕೆ, ಇನ್ನು ಸ್ಯಾಂಡಲ್ವುಡ್ ಅಂದರೆ ನಿಮಗೆ ಗೊತ್ತು, ಇವತ್ತೆಲ್ಲ ಮಂಗಳೂರಿನ ಪ್ರತಿಭೆಗಳು ತುಂಬ ದೊಡ್ಡ ಮಟ್ಟಕ್ಕೆ ಆಗ್ತಾ ಇದ್ದಾರೆ. ಆ ಸಾಲಿನಲ್ಲಿ ನೀವಿದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು ಹೌದು, ತುಂಬಾನೇ ಖುಷಿ ಇತ್ತು, ತುಂಬಾನೇ ಇಂಟ್ರೆಸ್ಟ್ ಇತ್ತು ನನಗೆ ಸ್ಯಾಂಡಲ್ವುಡ್ಡಕ್ಕೆ ಬರೋಕ್ಕೆ. ಸೊ ಇದು ನನ್ನ ಡ್ರೀಮ್ ಅಂತಾನೆ ಹೇಳ್ಬೋದು. ಸೊ ಡ್ರೀಮ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಸೊ ಹೋಪ್ಫುಲಿ ಸಕ್ಸಸ್ ಆಗ್ತೀನಿ ಅಂತ.
ಇನ್ನು ಈ ನಾಯಕ ನಟಿ ಆಗೋದಕ್ಕೆ ಮನೆಯವರ ಸಾಥ್ ಹೇಗಿದೆ? ಅಪ್ಪ ಅಮ್ಮನ ಬಗ್ಗೆ ಯಾರು ಹೆಸರು?
ಮನೆಯವರ ಸಪೋರ್ಟ್ ತುಂಬ, ಇಲ್ಲ, ಮಮ್ಮಿ, ಡ್ಯಾಡಿ, ಅಂಕಲ್, ಆಂಟಿ ಎಲ್ಲರದ್ದು ಸಪೋರ್ಟ್ ತುಂಬಾನೇ ಇದೆ. ಸೊ ಅವ್ರ ಸಪೋರ್ಟಿಂದ ನಾನು ಇಲ್ಲಿ ತನಕನೂ ಬಂದಿದ್ದೀನಿ.
ಓಕೆ ಓಕೆ
ಮೇಡಮ್, ನಟಿ ಆಗಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಚಿಕ್ಕ ವಯಸ್ಸಿಂದ ನಂದು ಇದೊಂದು ಡ್ರೀಮ್. ಸೊ ಎಲ್ರು ಶಿಲ್ಪಾ ಶೆಟ್ಟಿ ಎಲ್ಲರನ್ನು ನೋಡ್ಬೇಕು, ಶಿಲ್ಪಾ ಶೆಟ್ಟಿ ಅವರು ಇವರನ್ನೆಲ್ಲ ನೋಡಬೇಕಾದ್ರೆ ಸೊ ನನಗೂ ಯಾಕೆ ಈ ಥರ ಆಗಕ್ಕಾಗಲ್ಲ ಅಂತ ಒಂದು ಕನಸಿತ್ತು. ಸೊ ಮ್ಯಾನಿಫೆಸ್ಟ್ ಮಾಡಿ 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 ಸೊ ಈ ಈ ಒಂದು ಸ್ಟೇಜ್ಗೆ ಬಂದಿದ್ದೀನಿ ನಾನು.
ಸಿನಿಮಾಗೆ ಬರೋಕ್ಕೆ ಏನೆಲ್ಲ ತಯಾರಿ ಮಾಡಿದ್ದೀರಿ?
ಹೌದು,
ತಯಾರಿ ಅನ್ನೋದು ಏನು ಮಾಡಲಿಲ್ಲ. ಸೊ ತಯಾರಿ ಅಂತ ಏನು ಮಾಡಿಲ್ಲ. ಸೊ ನನ್ನ ಡ್ರೀಮ್ ಇತ್ತು, ಅದಕ್ಕೆ ಫೋಕಸ್ ಮಾಡ್ತಾ ಮಾಡ್ತಾ ನಾನು ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದೆ. ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿಬಿಟ್ಟು ನಾನು ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದ್ದೆ ಮೂವಿ ಫೀಲ್ಡಿಗೆ ಬರೋಕ್ಕೆ. ಸೊ ಅದು ಮಾಡಿಬಿಟ್ಟು ನಾನು ಇಂಡಸ್ಟ್ರಿಗೆ ಕಾಲಿಟ್ಟಿದ್ದೀನಿ. ಸೊ ಎಲ್ಲರದ್ದು ಏನು ಕ್ಲಾಸಸ್ಗೆಲ್ಲ ಏನು ಹೋಗಿಲ್ಲ, ನನ್ನ ಇಂಟ್ರೆಸ್ಟಿಂದ ಸೆಲ್ಫ್ ಕಲಿತು I am here.
Madam, ಪ್ರತಿಯೊಬ್ಬರಿಗೂ ಒಬ್ಬ ನಟಿ ಆಗಬೇಕು ಅಂತ ಅನ್ನಿಸ್ದಾಗ ನನಗೆ ಅಂತ ಒಂದು ಡ್ರೀಮ್ ರೋಲ್ ಅಂತ ಇರುತ್ತೆ.
ರೋಲ್.
ಹಾಂ,
ನಿಮ್ಗೆ ಯಾವ್ದಾರು ಆ ಥರದ್ದು ಇದೆಯಾ?
ಡ್ರೀಮ್ ರೋಲ್ ನನ್ನ ಎಲ್ಲ ಜಾನರ್ಸ್ ಮಾಡಬೇಕಂತ ಆಸೆ ಇದೆ ನನಗೆ.
ನಿಮಗೆ ಕನ್ನಡದಲ್ಲಿ ಯಾರು ರೋಲ್ ಮಾಡಲ್?
Puneeth Rajkumar sir role model.
ಹುಡುಗಿಯರಲ್ಲಿ?
ಹುಡುಗಿಯರಲ್ಲಿ ಎಲ್ಲರೂ ಎಲ್ಲರದ್ದು ಒಂದೊಂದು ಪಾಸಿಟಿವ್ನೆಸ್ಸನ್ನು ನಾನು ನೋಡ್ತೇನೆ. ಸೊ ಎಲ್ಲರೂ ನನಗೆ ರೋಲ್ ಮಾಡೆಲ್.
ಸೊ ನೆಕ್ಸ್ಟು ಹೇಳ್ತಾ ಇದ್ರಿ ತುಂಬ ಡಿಫ್ರೆಂಟ್ ಆಗಿದೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ.
ಹೌದು.
ಅದು ಯಾವ ಥರದ ಪಾತ್ರ, ಕತೆ ಹೇಗೆ? ಓಕೆ, ಓಪುಲ್ ಇಡ್ಬೇಕೆಂದ್ರೆ ಸಿನಿಮಾಗಳು ಬರ್ತವೆ ಹೋಗ್ತವೆ. ಆ- ಆ ಸಿನಿಮಾ ಹೇಗೆ ನಿಮಗೆ ಸ್ಪೆಷಲ್ ಅನಿಸ್ತು ಅದ್ರ ಬಗ್ಗೆ?
ನನ್ನ ನನ್ನ ಪಾತ್ರ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಎಲ್ಲ ನಾನು ರಿವೀಲ್ ಮಾಡೋಕ್ಕಾಗಲ್ಲ, ನನಗೆ ಡೈರೆಕ್ಟರ್ ಬೈತಾರೆ. ಸೊ ತುಂಬ ಡಿಫ್ರೆಂಟ್ ಆಗಿದೆ ಪಾತ್ರ, ಬೇರೆನೇ ಜಾನರ್ ಇದೆ. ಸೊ ಇನ್ನೂ ಟೂ ತ್ರೀ ಮಂತ್ಸಲ್ಲಿ ನಾನು ಹೇಳ್ತೀನಿ.
ಆ್ಯಂಡು ಸ್ವಾತಿ ಶೆಟ್ಟಿ ಅವರು ತುಂಬ ಸ್ಪೆಷಲಿಸ್ಟ್ ಅಂದರೆ ಡ್ಯಾನ್ಸ್ ಅಂತ ಕೇಳ್ಪಟ್ಟು, ಏನೇ ಇದು ಗುಟ್ಟು?
ಹ್ಞೂ ಗುಟ್ಟು ಅಂದರೆ ನಾನು ಚಿಕ್ಕದಿಂದನೂ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದೆ. ಸೊ ಬೀಯಿಂಗ್ ಅ ಡ್ಯಾನ್ಸರ್ ನಾನು ತುಂಬಾ ಇಂಟ್ರೆಸ್ಟ್ ನನಗೆ ಡ್ಯಾನ್ಸಲ್ಲಿ. ಸೊ ಇಲ್ಲಿವರೆಗೂ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಡ್ಯಾನ್ಸನ್ನು.
ಓಕೆ, ಇದಲ್ಲದೆ ಬೇರೆ ಯಾವ್ದಾದ್ರು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದೀರಾ?
ಹೌದು, ಬೇರೆ ಸಿನಿಮಾಗಳು ಇದೆ ನನಗೆ. ಸೊ ಅದನ್ನ ಈಗ ರಿವೀಲ್ ಮಾಡೋಕ್ಕಾಗಲ್ಲ, ಡಿಸ್ಕಷನ್ಸಲ್ಲಿದೆ. ಬೇಗನೆ ನಾನು ಹೇಳ್ತೀನಿ, ಅನೌನ್ಸ್ ಮಾಡ್ತೀನಿ.
ಓಕೆ, ತುಂಬ ಆರ್ಟಿಸ್ಟ್ಗಳು ಬರ್ತಾರೆ ಹೋಗ್ತಾರೆ ಅಷ್ಟೇನೆ. ಇಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲೋದು ಕೆಲವೇ ಕೆಲವರು. ಈಗ ಪ್ರೆಸೆಂಟ್ ಬಂದು ರಚಿತಾ ರಾಮ್ ಅವರು, ಆಶಿಕಾ ರಂಗನಾಥ್, ಶ್ರೀಲೀಲಾ ಆ್ಯಂಡ್ ರಶ್ಮಿಕಾ ಮದ್ದಣ್ಣ.
ಹ್ಞೂ
ಸೊ ಈ ಸಾಲಿನಲ್ಲಿ ಋಷ ರುಕ್ಮಿಣಿ ವಸಂತನು, ಸಂಜನಾ, ಈ ಸಾಲಿನಲ್ಲಿ ಸ್ವಾತಿ ಶೆಟ್ಟಿ ನಿಲ್ತಾರ?
ಗೊತ್ತ ಗೊತ್ತಿಲ್ಲ, ಬಟ್ ನನ್ನ ನನ್ನ ಹೋಪ್ಸ್ ಇದೆ ನಿಲ್ತೀನಿ ಅಂತ, ನೋಡೋಣ.
ಓಕೆ, ಸ್ವಾತಿ ಶೆಟ್ಟಿ ಅವರ ಆರಾಧ್ಯ ನಟ ಪುನೀತ್ ಸರ್ ಅಂತ ಹೇಳಿದ್ರಿ, ನಟಿ ಎಲ್ರು ಅಂದ್ರ ಆರಾಧ್ಯ ದೈವ ಕೊರಗಜ್ಜ ಅವರ?
ಹ್ಞೂ ಎಲ್ಲರು ಕೊರಗಜ್ಜ. ಹೌದು, ಕೊರಗಜ್ಜ ನಾನು ತುಂಬಾನೇ ನಂಬ್ತೀನಿ ನಾನು.
ಓಕೆ, ಈ ಓಕೆ.
ಸೊ ಅವ್ರದ್ದು ಆಶೀರ್ವಾದದಿಂದ ನಾನು ಇಲ್ಲಿದ್ದೇನಂತ ಹೇಳ್ಬೋದು. ಸಂತೆಗೆ ನನ್ನ ಕರೆದಿದ್ದಾರೆ. So thank you so much sir, thank you D K Naveen sir. And ನನ್ನ ಬಗ್ಗೆ ಹೇಳಬೇಕಾದ್ರೆ ನಾನು ಕೋಸ್ಟಲ್ ವುಡ್ಗೆ ಎಂಟ್ರಿ ಆಗಿದ್ದು ಫಸ್ಟ್ ತುಳು ಮೂವಿಯಿಂದ. ಸೊ ಆ ಮೂವಿ ಮಾಡಿ ಲೀಡ್ ರೋಲ್ ಮಾಡಿದ್ದೀನಿ. ಸೊ ರಿಲೀಸು ಆಗಿದೆ. ಒಂದು ಕನ್ನಡ ಮೂವಿನೂ ಮಾಡಿದ್ದೀನಿ, ಟ್ವೆಂಟಿ ಒನ್ ಗ್ರಾಮ್ಸ್ ಅಂತ. ಸೊ ನೆಕ್ಸ್ಟ್ ಇನ್ನು ಕನ್ನಡ ಒಂದು ಮೂವಿ ನಮ್ಮ ಟೀಮ್ ಸದ್ಯಕ್ಕೆ ಅನೌನ್ಸ್ ಮಾಡುತ್ತೆ. ಸೊ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. So thank you so much. ಹೀಗೇನೆ ಎಲ್ಲ ಮೂವಿನೂ ಥಿಯೇಟರ್ಸ್ಗೆ ಬಂದು ನೋಡಿ ಆ್ಯಂಡ್ ಆಲ್ಸೋ ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡಿ. Thank you.
Thank you. ಒಂದಷ್ಟು ಹೊಸ ಸಿನಿಮಾಗಳನ್ನ ಕೊಡ್ತಾ ನಮ್ಮೆಲ್ರಿಗೂ ಇಷ್ಟನಾ ಸಿನಿಮಾ ಅಂದ್ರೆ?
ನಮಸ್ಕಾರ ಎಲ್ಲರಿಗೂ, ನಾನು ಋತುಸ್ಪರ್ಶ. ನನಗೆ ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ ಆ, ಆ, ಚಿತ್ರಸಂತೆ ಡಿ ಕೆ ನವೀನ್ ಸರ್ಗೂ ಹಾಗೂ ಗಿರೀಶ್ ಸರ್ಗೆ ನನ್ನ ಧನ್ಯವಾದಗಳು. ನಾನು ನಮ್ಮ ಟೈಕ್ವಾಂಡೋ ಗರ್ಲ್ ಸಿನಿಮಾ, ನಾನು ಅದರಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ, ಮೇನ್ ಕ್ಯಾರೆಕ್ಟರ್ ಅಂತ. ಸೊ ನಾವು ಅದನ್ನ ಇವಾಗ ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ತಾ ಇದೀವಿ, ಋತುಸ್ಪರ್ಶ ಚಾನೆಲ್ ಹೆಸರು. ಸೊ ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.
Thank you so much. Thank you.